ಹಾಯ್ ಹಲೋ ಎಲ್ಲರಿಗೂ, ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬಹಳ ಈಸಿಯಾಗಿ ಟೇಸ್ಟಿಯಾಗಿ ಕಡಿಮೆ ಸಾಮಗ್ರಿಗಳು ಕಡಿಮೆ ಸಮಯದೊಳಗೆ ರುಚಿ ರುಚಿಯಾಗಿ ಮಾಡಿಕೊಳ್ಳುವಂತಹ ಸಾಬುದಾನಿ ಪಾಯಸ ಅಥವಾ ಸಾಬುದಾನಿ ಹುಗ್ಗಿಯನ್ನು ಮಾಡಿ ತೋರಿಸಿದ್ದೀನಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ ಒಂದು ಸಣ್ಣ ಬಟ್ಲ ಆಗುವಷ್ಟು ಸಾಬುದಾನಿಯನ್ನು ಒಂದು 2ರಿಂದ 3 ಸತಿ ಕ್ಲೀನಾಗಿ ತೊಳ್ಕೊಂಡು ಸ್ವಲ್ಪ ನೆನೆಸಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ, ಒಂದು 4ರಿಂದ 5 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗುವಂಥ ಡ್ರೈ ಫ್ರೂಟ್ಸ್ಗಳನ್ನ ಬಳಸ್ಕೋಬಹುದು. ನಾನಿಲ್ಲೇ ಸ್ವಲ್ಪ ಗೋಡಂಬಿ, ಸ್ವಲ್ಪ ಬದಾಮಿ, ಸ್ವಲ್ಪ ಮನುಕನ್ನ ತೊಗೊಂಡಿದ್ದೀನಿ. ಒಂದು 2 ಚಮಚ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನೀವು ಹಾಲಿನ ಪ್ರಮಾಣ ನಿಮಗೆ ಇಷ್ಟ ಆಗೋ ಥರ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಮೊದಲಿಗೆ ನಾನು ತೊಗೊಂಡಿರುವಂಥ ಹಾಲನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನಾ ಹಂಗೆ ಈ ಸೈಡ ಒಂದು ಪ್ಯಾನನ್ನು ಇಟ್ಟು ನಾ ಇಲ್ಲಿ 1 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದ್ಮ್ಯಾಗ ನಾ ಆಲ್ರೆಡಿ ನೆನೆಸಿ ಇಟ್ಕೊಂಡಿರುವಂಥ ಸಾಬುದಾನಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಈ ಸಾಬುದಾನಿಯನ್ನು ಒಂದು 5 ನಿಮಿಷ ಚೆನ್ನಾಗೆ ಹುರ್ಕೋಬೇಕು. ಅತಿಯಾಗಿನೂ ಹುರಿಯೋ ಅವಶ್ಯಕತೆ ಇಲ್ಲ. ಹಂಗೆ ಸಾಬುದಾನಿನೂ ನೈಟೆಲ್ಲ ನೆನೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು 2-3 ಸತಿ ಚೆನ್ನಾಗೆ ತೊಳ್ಕೊಂಡು ಒಂದು ತಾಸಷ್ಟು ನೆನೆಸಿದ್ರು ಸಾಕು. ಇವಾಗ ಚೆಂದಾಗಿ ನೆನೀತಾವ ಒಂದು ತಾಸೊಳಗೆ ಹುಗ್ಗಿ ಮಾಡೋದಕ್ಕೆ ಎಷ್ಟು ಬೇಕಷ್ಟು. ಹಂಗೆ ನಾ ಇಲ್ಲ ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಚೆನ್ನಾಗೆ ಇದನ್ನು ಒಂದು 2-3 ನಿಮಿಷ ಆಗೋವರೆಗೂ ಲೋ ಫ್ಲೇಮ್ ಒಳಗಿಟ್ಟು ಹುರ್ಕೊಂಡಿದ್ದೀನಿ. ಇದನ್ನು ಅತಿಯಾಗಿ ಗ್ಯಾಸನ್ನು ಹೈ ಫ್ಲೇಮ್ ಒಳಗಿಟ್ಟು ಹುರ್ಕೋಬಾರ್ದು. ಹಂಗೆ ಮಾಡಿದ್ರೆ ಎಲ್ಲ ಸಾಬುದಾನಿನೂ ತಳಕ್ಕೆ ಹಿಡ್ಕೊಂಡಂಗೆ ಆಗ್ಬಿಡ್ತೈತಿ. ಈಗ ಹಾಲು ಚೆನ್ನಾಗೆ ಕಾದಿದ್ದು, ಕಾದಿರೋ ಹಾಲಿಗೆ ಆಲ್ರೆಡಿ ಹುರಿದಿಟ್ಕೊಂಡಿರುವಂಥ ಸಾಬುದಾನಿಯನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗೆ ಕಲಸ್ಕೋಬೇಕು. ಎಲ್ಲನೂ ಒಮ್ಮೆ ಸೇರಿಸ್ಕೊಂಡ್ರೆ ಅಷ್ಟೊಂದು ಸರಿಯಾಗಿ ಕಲಸ್ಕೊಳ್ಳೋದಕ್ಕೆ ಬರೋದಿಲ್ಲ, ಒಂದೇ ಕಡೆ ಗಂಟು ಗಂಟು ಆದಂಗೆ ಆಗ್ಬಿಡ್ತೈತಿ. ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಈ ಥರ ಹಾಕ್ಕೊಂಡು ಸೇರಿಸ್ಕೊಂಡ್ರೆ ಭಾಳ ಚೆನ್ನಾಗಿ ಕುಡ್ಕೋತೈತಿ. ಹಂಗೆ ಈಗ ಹಾಲನ್ನು ಕಾದಿರ್ತಾವ, ಹಂಗೆ ನಾವು ಹುರ್ಕೊಂಡಿರುವಂಥದ್ದು ಸಾಬುದಾನಿನೂ ಬಿಸಿ ಇರ್ತೈತಿ. ಒಂದು ಸ್ವಲ್ಪ ಒಂದು 2-3 ನಿಮಿಷ ಕಂಟಿನ್ಯೂಯಸ್ ಆಗಿ ಕೈ ಆಡಿಸ್ತಿರ್ಬೇಕು ಈ ಹಾಲೊಳಗೆ, ಇಲ್ಲ ಹಾಲೆಲ್ಲ ಉಕ್ಕು ಬಂದಂಗೆ ಆಗಿಬಿಡ್ತೈತಿ. ಇಲ್ಲೊಂದು ಸ್ವಲ್ಪ ತಳ ಹಿಡ್ಕೊಂಡಾಗೂ ಆಗ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಈ ಥರ ಚೆನ್ನಾಗೆ ಒಂದು 2ರಿಂದ 3 ನಿಮಿಷ ಸರಿಯಾಗಿ ಕುದಿಸ್ಕೋಬೇಕು. ಅಷ್ಟೇ ಕುದ್ರೆ ಸಾಕು. ಒಂದು 2-3 ನಿಮಿಷ ಕುದಿದ್ರನ ಸಾಬುದಾನಿ ಆಲ್ರೆಡಿ ಹುರಿದಿರೋದ್ರಿಂದ ಟ್ರಾನ್ಸ್ಪರೆಂಟಾಗಿ ಚೆನ್ನಾಗೆ ಕುದ್ದುಕೊಂಡ ಮೇಲೆ ತೇಲೋದಕ್ಕೆ ಸ್ಟಾರ್ಟ್ ಆಗ್ತಾವೆ. ಮೇಲೆ ಈ ಥರ ತೇಲೋದಕ್ಕೆ ಸ್ಟಾರ್ಟ್ ಆದ್ರೆ ಸಾಬುದಾನಿ ಕುದ್ದಂಗನ. ಈಗ ನಿಮ್ಗೆ ಗೊತ್ತಾಗ್ತಿರ್ಬೋದು, ನಾ ಏನು ಭಾಳ ಹೊತ್ತೇನು ಕೈ ಆಡಿಸ್ಕೊತಿಲ್ಲ. ಒಂದು 2-3 ನಿಮಿಷ ಕೈ ಆಡಿಸಿದ್ರೆ ಸಾಬುದಾನಿ ಈ ಥರ ಹಾಲಿನೊಳಗೆ ತೇಲ್ತಾವ. ಈ ತೇಲುವುದನ್ನು ಸಾಬುದಾನಿ ಕುದ್ದೈತೆ ಅನ್ನೋದನ್ನು ಗೊತ್ತು ಮಾಡ್ತತಿ. ಈಗ ಹಂಗೆ ಒಂದು 5 ನಿಮಿಷ ಕುದಿಸ್ಕೊಂಡ ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಮಾಡಿ ಬಿಟ್ರೆ ನಡೀತೈತಿ. ಸಾಬುದಾನಿ ಇನ್ನೇನು ಉಕ್ಕ ಬರೋದಿಲ್ಲ ಅಷ್ಟು ಹಾಲು ಈ ಥರ ಕುದ್ದು ಮ್ಯಾಗ ಫ್ಲೋಟ್ ಆಗಾಕತ್ತು ಅಂದ್ರೆ ಒಂದು 2-3 ನಿಮಿಷ ಸರಿಯಾಗಿ ಕುದಿಸ್ಕೊಂಡ ಹಾಲು ಒಂದು ಸ್ವಲ್ಪ ಗಟ್ಟಿವಾಗೋವರೆಗೂ ಕುದಿಸ್ಕೊಂಡ್ರು ನಡಿತೈತಿ, ಬೇಡ ಇಷ್ಟ ಕುದಿಸ್ಕೋತೇನಂದ್ರೂ ನಡಿತೈತಿ. ಈಗ ನಾವು ಎಷ್ಟು ಅವಶ್ಯಕತೆ ಐತಿ ಅಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ಕೋಬಹುದು ಇದಕ್ಕೆ. ಇವಾಗ ಸಕ್ಕರೆ ಬದಲಾಗಿ ಬೆಲ್ಲನೂ ಕೂಡ್ಸ್ಕೊಂಡು ಮಾಡ್ತಾರೆ, ಆದರೆ ಬೆಲ್ಲ ಹಾಲು ಒಂದೊಂದು ಸತಿ ಒಡಿತೈತಿ. ಅದಕ್ಕೆ ನಾ ಇಲ್ಲೇ ಸಕ್ಕರೆನ ಸೇರಿಸ್ಕೊಂಡು ಮಾಡಿದ್ದೀನಿ. ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಚಂದ ಮ್ಯಾಗ ಇವತ್ತು ಸಾಬುದಾನಿ ತೇಲ್ತಾವಂತ. ನಿಮಗೆ ಈಗ ಸಕ್ಕರೆಯನ್ನು ಸೇರಿಸ್ಕೋಬೇಕು. ನಾ ಇಲ್ಲಿ ಒಂದು ದೊಡ್ಡ ಕಪ್ ಆಗುವಷ್ಟು ಸಾಬುದಾನಿ, ಅರ್ಧ ಲೀಟ್ರ್ ಆಗುವಷ್ಟು ಹಾಲಿಗೆ 1 ಮೀಡಿಯಮ್ ಕಪ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಸ್ವೀಟ್ ಎಷ್ಟು ಬೇಕು, ನಿಮ್ಗೆ ಸ್ವೀಟ್ ಜಾಸ್ತಿ ಸೇರ್ತಿತ್ತಂದ್ರೆ ಇನ್ನೂ ಹೆಚ್ಚಾಗಿಯೂ ಸೇರಿಸ್ಕೊಂಡು ಮಾಡ್ಬೋದು. ನಾನಿಲ್ಲಿ ಮೀಡಿಯಮ್ ಆಗುವಷ್ಟು ಸ್ವೀಟನ್ನು ಮಾಡ್ಕೊಂಡಿದ್ದೀನಿ. ಈಗ ಸಕ್ಕರೆ ಹಾಕಿ ಚೆನ್ನಾಗಿ ಸಕ್ಕರೆನೂ ಕೂಡ ಹಾಲೊಳಗೆ ಕಲಸ್ಕೋಬೇಕು. ಹಾಲು ಆಲ್ರೆಡಿ ಬಿಸಿ ಇರ್ತಾವೆ, ಹಂಗಾಗಿ ಸಕ್ಕರೆ ಜಲ್ದಿನ ಕರಗ್ತತಿ. ಒಂದು 5 ನಿಮಿಷ ಈ ಥರ ಕೈ ಆಡಿಸಿದ್ರೆ ಸಾಕು. ಇದ್ರ ಜೊತೆ ನೀವು ಖವಾ ಅಥವಾ ಖೋಯಾ ಏನಂತೀರಿ ಅದನ್ನು ಕೂಡ ಸೇರಿಸ್ಕೊಂಡು ಮಾಡಬಹುದು. ಹಾಲಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಮಾಡಬಹುದು. ನಾವು ತೊಗೊಂಡಿರುವಂಥ ಡ್ರೈ ಫ್ರೂಟ್ಸ್ನೆಲ್ಲ ಈ ಥರ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಮಚ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ತುಪ್ಪ ಬಿಸಿ ಆದ್ಮ್ಯಾಗ ಮೊದಲಿಗೆ ಗೋಡಂಬಿಯನ್ನು ಒಂದು ಸ್ವಲ್ಪ ಕರ್ಕೊಳಕತ್ತೀನಿ. ಇದನ್ನು ನೀವು ಅಷ್ಟು ಒಮ್ಮೆ ಹಾಕಿ ಕರ್ಕೊಂಡ್ರು ನಡೀತೈತಿ, ಇಲ್ಲ ಒಂದೊಂದು ಹಾಗಿನ ಕರ್ಕೊಂಡ್ರು ನಡೀತೈತ್ರಿ. ಇಲ್ಲೊಂದು ಸ್ವಲ್ಪ ಸ್ವಲ್ಪ ಮೊದಲು ಒಂದೊಂದಾಗಿನ ಕರ್ಕೊಳಕತ್ತೀನಿ. ಅತಿಯಾಗಿನೂ ಫ್ರೈ ಮಾಡ್ಕೋಬಾರ್ದು, ಇಲ್ಲ ಕಹಿ ಆಗಿಬಿಡ್ತಾವೆ. ಒಂದು ಸ್ವಲ್ಪ ಈ ಥರ ಕಲರ್ ಚೇಂಜ್ ಆದ್ರೆ ಸಾಕು. ಇಷ್ಟ ಕಲರ್ ಚೇಂಜ್ ಆಗಿದ್ದಕ್ಕೆ ಮಸ್ತ್ ಕ್ರಿಸ್ಪಿನೂ ಆಗ್ತಾವೆ, ಹಂಗೆ ರುಚಿನೂ ಟೇಸ್ಟ್ನೂ ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ ಕರಿಯೋದ್ರಿಂದ. ನಾ ಇಲ್ಲಿ ಗೋಡಂಬಿ, ಬಾದಾಮಿ ಹಂಗೆ ಮನುಕ ಹುರ್ಕೊಂಡಿದ್ದೀನಿ. ನಿಮಗೆ ಪಿಸ್ತಾ ಮತ್ತು ಇನ್ನು ಡ್ರೈ ಫ್ರೂಟ್ಸ್ ಯಾವಾದರೂ ಸೇರ್ತಿತ್ತು ನಿಮ್ಮ ಹತ್ರ ಇತ್ತು ಅಂದ್ರೆ ಸೇರಿಸ್ಕೊಂಡು ಮಾಡಬಹುದು. ಹಂಗೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಬೇಕು ಹಾಗೇನಿಲ್ಲ. ನಿಮ್ಮ ಹತ್ರ ಯಾವುದೇ ಡ್ರೈ ಫ್ರೂಟ್ಸ್ ಇಲ್ಲ ಆದ್ರೂ ಈಗ ಆಲ್ರೆಡಿ ಏನು ಸಕ್ಕರೆ, ಸಾಬುದಾನಿ, ಹಾಲು ಹಾಕ್ಕೊಂಡು ಮಾಡಿದ್ದೀವಿ, ಅಷ್ಟು ಹಾಕ್ಕೊಂಡು ಮಾಡಿದರೂ ನಡಿತೈತಿ. ನಾ ಇಲ್ಲೊಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಚೆನ್ನಾಗಿ ಈ ಥರ ತುಪ್ಪದೊಳಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಮನುಕ ಒಂದು ಸ್ವಲ್ಪ ಉಬ್ಬಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟು ಆದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಬುದಾನಿ ಹುಗ್ಗಿ ರೆಡಿ ಆಯಿತು. ಇದು ಮಾಡ್ಕೊಳ್ಳೋದಕ್ಕೂ ಭಾಳ ಸುಲಭ ಐತಿ. ಹಾಲು, ಸಕ್ಕರೆ, ಸಾಬುದಾನಿ ಇಷ್ಟ ಇಂಗ್ರೀಡಿಯೆಂಟ್ಸಿಂದನೂ ಮಾಡ್ಕೋಬಹುದು. ಈಗ ಹಾಲು ಚೆನ್ನಾಗಿ ಕುದಿಯಾಕತ್ತೈತಿ. ಕುದಿಯುವಂಥ ಹಾಲಿಗೆ ಒಂದು ಸ್ವಲ್ಪ ಸ್ವಲ್ಪ ಆಗಿನ ನಾ ಕರ್ದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಳಕತ್ತೀನಿ. ಹಾಲು ಒಂದು ಸ್ವಲ್ಪ ಉಕ್ಕು ಬಂದತಿಲ್ಲ, ನೀವು ಕೈ ಬಿಡ್ಲಾರ್ದ ಈ ಥರ ಒಂದು ಸ್ವಲ್ಪ ಕೈ ಹಚ್ಕೊತನ ಇರ್ಬೇಕು. ಅದ್ರೊಳಗೆ ಡ್ರೈ ಫ್ರೂಟ್ಸ್ ಎಲ್ಲನೂ ಚೆನ್ನಾಗಿ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈಗ ಆಲ್ರೆಡಿ ನಮ್ಮ ಹುಗ್ಗಿ ಕುದ್ದತ್ ರೆಡಿ ಆಗೈತಿ. ನಿಮ್ಗೆ ಇನ್ನೂ ಗಟ್ಟಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರು ನಡಿತೈತಿ. ಆದ್ರೆ ಸಾಬುದಾನಿ ಹುಗ್ಗಿ ಹೆಂಗೆ ಹೆಂಗೆ ತಂಪಾಗ್ತೈತಿ ಹಂಗಂಗೆ ಭಾಳ ಗಟ್ಟಿ ಆಗಿಬಿಡ್ತೈತಿ. ಅದಕ್ಕೆ ನಾ ಇಲ್ಲೊಂದು ಸ್ವಲ್ಪ ಈ ಥರ ಇನ್ನೂ ತೆಳುವೈತಿ ಅನ್ನುವಾಗನ ಗ್ಯಾಸನ್ನು ಆಫ್ ಮಾಡಿ ಲಾಸ್ಟಿಗೆ ಜಜ್ಜಿ ಇಟ್ಕೊಂಡಿರುವಂಥ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ.
ನೀವು ಉಪವಾಸಕ್ಕಾಗಿ ಮಾಡ್ಕೊಳತ್ತಿದ್ರಿ, ಏಲಕ್ಕಿ ತಿನ್ನಂಗಿಲ್ಲ ಅನ್ನೋರು ಸ್ಕಿಪ್ನು ಮಾಡ್ಕೋಬಹುದು. ಇದನ್ನು ಉಪವಾಸಕ್ಕೂ ಮಾಡ್ಕೋಬಹುದು. ಹಂಗೆ ಪಟ್ ಅಂತ ಏನಾದರೂ ಸ್ವೀಟ್ ತಿನ್ಬೇಕನ್ಸಿದಾಗನೂ ಮಾಡ್ಕೋಬಹುದು. ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಸುಲಭವಾಗಿನ ಮಾಡ್ಕೋಬಹುದು. ಹಂಗೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ಬಾಜು ಬರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿರಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ನಿಮ್ಗೆ ಈ ರೆಸಿಪಿ ನೀವು ಟ್ರೈ ಮಾಡಿದ್ರಂದ್ರೆ ಹೆಂಗಾಗೈತೆ ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.